ಅದಕ್ಕ ಪ್ರಥಮದಲ್ಲಿ ಬಂದ ಓಂ ಸರ್ವ ಮಂಗಳ ಮಾಂಗಲ್ಯ ಶಿವೆ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರಯಂಬಿಕೆ ಓಂ ಗೌರಿ ನಾರಾಯಣಿ ನಮೋಸ್ತುತೆ ನಮೋಸ್ತುತೆ ಎಂದು ಹೇಳುತ್ತಾ ಪ್ರಥಮದಲ್ಲಿ ಬಂದು ಯಾವ ಸುವರ್ಣ ಕರ್ನಾಟಕ ಬೆಳಗಾವಿ ಜಿಲ್ಲೆಯ ರಾಯಬಾಗ್ ತಾಲೂಕಿನ ಚಿಂಚಲಿ ಗ್ರಾಮದಲ್ಲಿ ಆಸನಗೈದಿರ್ತಕ್ಕಂಥ
ಹಾ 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 ಹೇಳುತ್ತಾ ಯಾರ್ರಿಪ್ಪ? ಹಾ ಹಾ ಇದರಂತ
ಯಾವ ನನ್ನ ತಾಯಿ ಮಾಯಕದೇವಿ ಪಾದಕ್ಕೂ ಕೂಡ ಹಣೆ ಹಚ್ಚಿ ಮಣಿಯುತ್ತ ಅದೇ ರೀತಿಯಾಗಿ
ಕೂಡ ಮಣಿಯುತ್ತ ಅದೇ ರೀತಿಯಾಗಿ ಯಾರ್ರಿಪ್ಪ?
ಯಾವ ಸುವರ್ಣ ಕರ್ನಾಟಕ ಬೆಳಗಾವಿ ಜಿಲ್ಲೆಯ ಸವದತ್ತಿ ತಾಲೂಕಿನ ಸವದತ್ತಿ ಗುಡ್ಡದಲ್ಲಿ ಆಸನಗೈದಿರ್ತಕ್ಕಂಥ ಯಾವ ನನ್ನ ತಾಯಿ ಯಲ್ಲಮ್ಮ ದೇವಿ ಪಾದಕ್ಕೂ ಕೂಡ ಶಿರಸ್ರಾಷ್ಟಾಂಗ ಪ್ರಣಾಮಗಳನ್ನು ಹೇಳುತ್ತಾ ಇನ್ನು ಅದೇ ರೀತಿ ಹೆಂಗಪ್ಪ ಅಂತ ಕೇಳಿದ್ರ ಯಾವ ಸುವರ್ಣ ಕರ್ನಾಟಕ ಬೆಳಗಾವಿ ಜಿಲ್ಲೆಯ ರಾಯಬಾಗ್ ತಾಲೂಕಿನ ಬ್ಯಾಕೂಡ್ ಗ್ರಾಮದಲ್ಲಿ ಹಿಂಬಾಗಿ ನೆಲೆಸಿ ಎನ್ನ ಮ್ಯಾಳಿನ ಬೆನ್ನೆಲುಬಾಗಿ ನಡೆಸಿರ್ತಕ್ಕಂಥ ಯಾವ ನನ್ನ ತಾಯಿಯಾಗಿ ಭಕ್ತರ ಬಹುಬಂಧನವನ್ನು ಹೊಡೆದಿರ್ತಕ್ಕಂಥವ್ರ ಲಕಮದೇವಿ ಪಾದಕ್ಕೂ ಕೂಡ ಶಿರಸ್ರಾಷ್ಟಾಂಗ ನಮಸ್ಕಾರಗಳನ್ನು ಹೇಳುತ್ತಾ ಅದೇ ರೀತಿಯಾಗಿ ಇನ್ನೋರ್ವರು ಯಾರಪ್ಪ ಅಂತ ಕೇಳಿದ್ರ ಜಾತ್ರೆಗೆ ಕಾರಣೀಕರ್ತರಾಗಿರ್ತಕ್ಕಂಥ ಒಂದು ಇಲ್ಲಿ ಮಿರ್ಸಾಲಿ ಬೀರಪ್ಪನ ಜಾತ್ರಾ ನಿಮಿತ್ತವಾಗಿ
ಹಾ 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 ಕೂಡ ಹೇಳುತ್ತಾ ಹೆಂಗ್ರಿಪ್ಪ? ಹಾ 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 ನಡೀತಿರೋದಕ್ಕಂತ ಹಾ ಹೇಳುತ್ತಾ ಯಾರ್ರಿಪ್ಪ? ಯಾರ್ರಿಪ್ಪ? ಹಾ ಹಾ ನಿಮಿತ್ತವಾಗಿ
ಎರಡು ಮೇಳಗಳನ್ನು ಕರೆಸಿದಾರ.
ಹಾ ಹಾ
ಅವು ಯಾವ್ಯಾವ ಮೇಳ ಅಂತಕ್ಕಂಥದ ಸರ್ಜೋಡಿ ಕಲಾವಂತರ ಹೇಳಿ ಹೋಗ್ಯಾರ.
ಯಾವ್ರಿಪ್ಪ ಅವ? ಏನ್ ಹೇಳ್ಯಾರ್ರಿಪ್ಪ
ಅವು ಯಾವ ಮೇಳ ಅನ್ನೋದ
ಅವ್ರು ಹೇಳ್ಯಾರ ನೀವು ಒಟ್ಟು ಹೇಳ್ಬೇಕಲ್ಲ.
ಅವನಲ್ಲ, ನಾವು ಹೇಳಿದ್ರೆ ಟೈಮ್ ಗಳಿದಾಕೈತಿ.
ಹಾ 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 ಟೈಮಿಂಗು ಬಾಳಿಲ್ಲ.
ಅದಕ್ಕ ಹೆಂಗೈತಿ ಗೊತ್ತೇನ?
ಹೆಂಗ್ರಿಪ್ಪ?
ಎಲ್ಲ ನನ್ನ ಆತ್ಮೀಯ ದೈವಕ್ಕೆ ಕೈ ಮುಗಿದು ಕೇಳ್ಕೊಳ್ಳೋದು ಏನಪ್ಪಾ ಅಂತಂದ್ರ, ಹಾರುವ ಅಕ್ಕಿ ತಪ್ಪುವುದು ಸಹಜ ಐತೆ, ನಡೆಯುವ ಮನುಷ್ಯ ಎಡುವುದು ಸಹಜ ಐತಿ.
ಏನ್ರಿಪ್ಪ ಅದು? ಹೌದಾ? ಸಹಜೈತ್ಯ.
ಹೌದನಿಲ್ಲ?
ಹಾ ಹಾ
ಇವತ್ತಿನ ದಿನ ಹಾಡುವಲ್ಲಾಯ್ತು, ಮಾತನಾಡುವಲ್ಲಾಯ್ತು, ತಾಳಪೆಟ್ಟಿನಲ್ಲಾಯ್ತು, ಏನಾದರೂ ತಪ್ಪು ದೋಷಗಳು ಕಂಡು ಬಂದು ಅಂತಂದ್ರ ಹಂಸ ಪಕ್ಷಿಯ ಮುಂದೆ ಹಾಲು ಮತ್ತು ನೀರು ಎರಡನ್ನು ಬೆರೆಸಿಟ್ಟಾಗ ಹಂಸ ಪಕ್ಷಿ ಏನ್ ಮಾಡ್ತದೆ ಗೊತ್ತನ?
ಹಾ ಹಾ ಆಯ್ತು. ಹಾ ಇಟ್ಟಾಗ ದಾರು ಕುಡಿಯುತ್ತೆ.
ದಾರು ಕುಡಿಯಂಗಿಲ್ಲ.
ಹಾ ಹಾ
ಹಾಲನ್ನು ಬೇರ್ಪಡಿಸಿ ನೀರನ್ನು ಬೇರ್ಪಡಿಸಿ ಹಾಲನ್ನು ಮಾತ್ರ ಹೆಂಗ ಸೇವನೆ ಮಾಡ್ತದಲ್ಲ, ಹಂಗ ಇವತ್ತಿನ ದಿನ ಒಳ್ಳೆ ವಿಚಾರವನ್ನು ತಮ್ಮಲ್ಲಿ ಇಟ್ಟುಕೊಂಡು ಕೆಟ್ಟ ವಿಚಾರವನ್ನ ಇಲ್ಲೇ ಬಿಟ್ಟು ಹೋಗ್ತೀರಂತಕ್ಕಂಥ ವಿಶ್ವಾಸವನ್ನು ತಮ್ಮಲ್ಲಿ ಇಟ್ಟುಕೊಂಡ ಎರಡೂ ಮೇಳಗಳಲ್ಲಿ ಇವತ್ತು ಹೊತ್ತುಕೊಂಡು ತನ ಏನಾದ್ರೂ ತಪ್ಪು ದೋಷಗಳು ಕಂಡು ಬಂದಿದ್ವು ಅಂದ್ರ ಎರಡು ಮಕ್ಕಳು ಇವತ್ತಿನ ದಿನ ನಿಮ್ಮ ಮನೆ ಮಕ್ಕಳಂತ ಹೇಳಿ ಸಲುಕೊಂಡು ಹೋಗಿರಂತಕ್ಕಂಥ ಆತ್ಮವಿಶ್ವಾಸವನ್ನು ಇಟ್ಟುಕೊಂಡ ಹೌದನಿಲ್ಲ?
ಹಾ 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 ಇಟ್ಕೊಂಡ ಆಗುವ ಹಾ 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 ಹೌದ್ರಿಪ್ಪ.
ಅದಕ್ಕ ಇವು ಎರಡು ಮೇಳಗಳು ಎಲ್ಲರ ಬಡದಾಡಿ ಸಾತ್ಗಿತಾವ, ನಾ ಹೆಚ್ಚು ನೀ ಹೆಚ್ಚು ಹೇಳಿ ಅದಕ್ಕೆ ಕಮಿಟಿ ನಿರ್ಣಾಯಕರಾಗಿ ಬಂದಾರ.
ಹಾ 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 ಯಾರ್ರಿಪ್ಪ?
ಯಾರು ಗೊತ್ತೇನ? ನಮ್ಮ ನಿಡಗುಂದಿ ಗ್ರಾಮದ ಬಸವಣ್ಣವರು ಬಂದರು.
ಬಂದಾರ್ರಿಪ್ಪ.
ಅವರಿಗಾದ್ರೂ ಕೂಡ ನಮ್ಮ ಪರವಾಗಿ, ನಮ್ಮ ಮೇಳದ ಪರವಾಗಿ ನಮಸ್ಕಾರಗಳನ್ನು ಸಲ್ಲಿಸುತ್ತ ಇನ್ನು ಒಟ್ಟೆ ನೇರವಾಗಿ ವಿಷಯಕ್ಕೆ ಬಂದು ಬಿಡೋನು, ಟೈಮ್ ಭಾಳ ಐತಿ.
ಹಾ ಸಲ್ಲಿಸುತ್ತ ಬಂದ ಬಿಡ್ರಿ, ಬಾಳ ಆಗೈತಿ.
ಅದಕ್ಕ ಹೆಣ್ಣ ಗಂಡ ಹಾಡಿಕೆ ಅಂದ್ರೆ ಹೆಂಗ ಗೊತ್ತೇನ ಬಿಂಸೋನ?
ಗಂಡ ಹೆಂಡತಿ ಜಗಳಿದ್ದಂಗ್ರಿ.
ಗಂಡ ಹೆಂಡತಿ ಜಗಳ ಇದ್ದಂಗ.
ಹಾ ಹಾ.
ಗಂಡ ಹೆಂಡತಿ ಜಗಳ ಅಂದ್ರೆ ಉಂಡು ಮಣಗುತ್ತಕ.
ಮಣ್ಗುತ್ತಕ.
ಹೆಣ್ಣ ಗಂಡ ಹಾಡಿಕೆ ಅಂದ್ರೆ ಹೊತ್ತಿರು ಮಠ.
ಹಾ.
ಹೌದೇನಿಲ್ಲ?
ಹೌದಾ?
ಅದಕ್ಕ ವಿಷಯ ಎಲ್ಲಿ ತಂದಿಟ್ಟಾರ ಗೊತ್ತೇನ ಸರ್ಜೋಡಿ ಕಲಾವಂತರ?
ಹಾ ಹಾ. ಮಾಮಗಳು ಏನಂದ್ರಿಪ್ಪ?
ಹೆಣ್ಣ ಗಂಡ ಹಾಡಿಕೆ ಅಂದ್ರೆ ಹೆಂಗ ಗೊತ್ತೇನ?
ಹೆಂಗ್ರಿಪ್ಪ?
ಹೆಣ್ಣಿನಿಂದ ಹೆಣ್ಣನ್ನು ಹುಟ್ಟಿಸಿ ಸೃಷ್ಟಿ ಸ್ಥಿತಿ ಲಯವನ್ನ ಮಾಡ್ಕೊಂಡು ನಾವು ಹೋಗ್ಬೇಕಾಗಿರ್ತದ.
ಹಾ ಹಾ ಹಾ.
ಗಂಡಿನಿಂದ ಗಂಡನ ಹುಟ್ಟಿಸಿ ಸೃಷ್ಟಿ ಸ್ಥಿತಿ ಲಯಗಳನ್ನ ಅವ್ರು ಮಾಡ್ಬೇಕಾಗಿರ್ತದ.
ಅವ್ರ ಹೌದ್ರಿಪ್ಪ.
ಗಂಡ ಹಾಡಕ್ ಬಂದಿರತಕ್ಕಂತ ಕಲಾವಂತರ ನಾವೇನೋ ಗಂಡ ಹಾಡಕ್ ಬಂದದ್ದು ನಾವ್ ಎದ್ರಾಗ ಕಡಿಮೆ ಇಲ್ಲ ಅಂತ ಹೇಳಿ ತಿಳ್ಕೊಂಡ ಮುಂದದೇನ ಅಂತ ಹೇಳಿ ಬಂದು ಒಂದ್ ಸ್ತೋತ್ರ ಮಾಡಿ ಹೋದ್ರು.
ಮುಂದದನಂತ ಹೇಳಿ ಕಾಂಡವ. ಹಾ ಹಾ.
ಹೌದನಿಲ್ಲ? ಸ್ತೋತ್ರ ಏನ್ ಮಾಡ್ತಾರ ಗೊತ್ತೇನ ಅವ್ರ?
ಏನ್ರಿಪ್ಪ?
ಮಹಾದೇವನ ಮುಖದಿಂದ ಅವ್ರ ಅಪ್ಪ ವಿನಾಯಕ ಹುಟ್ಟಿದತ್ತ.
ಹುಟ್ಟಿದತ್ತ.
ಅವ್ರ ಅಪ್ಪ ವಿನಾಯಕ ಐದು ನಾಮಗಳು ಬಂದು ಅಂತ ಅಗ್ರ ಪೂಜೆ ಅವ್ರಪ್ಪ ಹೊಂದಿದತ್ತ.
ಬಂದುತ್ತ. ಬಡ್ಡಿಂದ ಇದನ್ನ ಮಾಡ್ರಿ ಮಕ್ಕಳು.
ಹೌದನಿಲ್ಲ?
ಹಾ ಹಾ.
ಸರ್ಜೋಡಿ ಕಲಾವಂತರ ಹಾಡಿರ್ತಕ್ಕಂಥ ಮಾತಿನ ನಮ್ಮ ಸ್ಟೇ ಏನೈತಿ ಗೊತ್ತೇನ?
ಏನೈತ್ರಿಪ್ಪ?
ಯಾವ ನಿನ್ನ ಸ್ವತಃ ಮಹಾದೇವನ ಹೇಳ್ಯಾನ, ದೇವಿಯೇ ನನ್ನ ಸಹಾಯವಿಲ್ಲದೆ ಈ ಕುಮಾರನನ್ನು ನೀನೇ ಹಡೆದಿದ್ದೆ ಅಂತ ಹೇಳಿ.
ಹಾ ಹಾ. ಮತ್ ನೀವೆಲ್ಲಿ ತಂದ್ರಿ ಹೋಗಿ ಕೊಡ್ಸಾಲ ಇದನ್ನ.
ಯಾರಿಗೆ ನಮ್ಮ ಅವ್ವ ಹೇಳ್ಯಾನ, ನಾನು ಸಂಪರ್ಕ ಇಲ್ಲದೆ ಹಡ್ದಿದೀವ ಅಂತ ಹೇಳಿ.
ಹಾ ಹಾ. ಹೌದಾ ಹುಲಿಯ?
ಅಂದ್ರೆ ನಾವು ಗಣಪತಿ ನಿಮ್ಮದಿಂದ ಹುಟ್ಟಿದಂಗಾತು, ನನ್ನದಿಂದ ಹುಟ್ಟಿದಂಗಾತು
ಏನ್ ನಿಮಗ್ ಹುಟ್ಟಿದೋ ನಮಗ್ ಹುಟ್ಟಿದೋ
ಹೇಳ್ತಾರ ಸರ್ಜೋಡಿ ಕಲಾವಂತರ.
ಎಲ್ಲಿ ಹೋಗ್ಯಾರ ಅವ್ರು?
ಇನ್ನೊಂದ್ ಹೆಂಗೈತಿ ಗೊತ್ತೇನ?
ಹಾ ಹಾ.
ಮಹಾದೇವನ ಮುಖದಿಂದ ಅವ್ರ ಅಪ್ಪ ಹುಟ್ಟ್ಯಾನ ಅಂತಂದಾರ.
ಹಾ.
ಮುಖ ಅಂದ್ರೆ ಏನ?
ಹೆಣ್ಣ.
ಮುಖ ಅಂದ್ರೆ ಶರೀರಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ವಿಷಯ.
ಇದು ಹೆಣ್ಣದ.
ಮುಖ ಅಂದ್ರೆ ಹೆಣ್ಣ.
ಹಾ ಹಾ.
ಮಹಾದೇವನ ಮುಖದಾಗ ಯಾಕೆ ಹುಟ್ಟಿಸ್ರಿ
ನಿಮ್ಮ ಇದೇನು ಜೀವ ಆತ್ಮದಾಗ ಇಲ್ಲಾಗಿದ್ದು ಅವ್ರು? ಏ ಜೋಡ್ನಾನ ಕಡಿಮೆ ಅದ ಅವರು.
ಬಿಂಸೋನ?
ಹಾ ಹಾ.
ಅದಕ್ಕ ಮಹಾದೇವ ಮುಖದಿಂದ ಹುಟ್ಟಿರ್ತಕ್ಕಂಥ ವಿನಾಯಕ ಅಗ್ರ ಪೂಜೆ ಹೊಂದ್ಯಾನ ಅಂದ್ರ, ಅಗ್ರ ಪೂಜೆ ಹೊಂದ್ಯಾನ ನಾವೇನಂದಿಲ್ಲ.
ಹಾ. ಪಂದ್ಯಾನಂದ್ರ. ಹಾ ಹಾ.
ನಿನ್ನ ಮಹಾದೇವನ ಮುಖದಿಂದ ಹುಟ್ಟಿದ ವಿನಾಯಕ ಅಗ್ರ ಪೂಜೆ ಹೊಂದಬೇಕಾದ್ರ ನಮ್ಮ ಅವ್ವ ಕೆಲವೊಂದು ವಸ್ತುಗಳು ಕೊಟ್ಟಾಳ.
ಹಾ. ನಮ್ಮವ್ವ ಆಗ್ಬೇಕು ಮಕ್ಕಳ್ರೆ.
ನಮ್ಮ ಅವ್ವ ಕೆಲವೊಂದು ವಸ್ತುಗಳು ಕೊಟ್ಟಾಗ ನಿನ್ನ ಮಹಾದೇವ ಅಗ್ರ ಪೂಜೆ, ಮಹಾದೇವನ ಮುಖದಿಂದ ಹುಟ್ಟಿರ್ತಕ್ಕಂಥ ಗಣಪತಿ ಅಗ್ರ ಪೂಜೆ ಹೊಂದಾನ.
ಅವಾಗ ಗಣಪತಿಗೆ ನಾವ
ಅವಾಗ ಗಣಪತಿ ಏನು ಹೊರತಾಗಿ ನಮ್ಮ ಅವ್ವ ಕೆಲವೊಂದು ವಸ್ತುಗಳು ಕೊಡಲ್ದ
ಎಲ್ಲಾದ್ರೂ ಗುರ್ಲಿಂಗ ಹಾಕತ್ತವ.
ನೀ ಪೂಜೆ ಹೊಂದಿಲ್ಲ.
ಹಾ ಹಾ.
ನಮ್ಮವ್ವ ಶ್ರೇಷ್ಠ ಏನು ನಿಮ್ಮ ಅಪ್ಪ ಶ್ರೇಷ್ಠ ಅದು ಇಲ್ಲಿ
ಹಾ ಹಾ. ಇದನ್ನ ಹೇಳ್ಬೇಕ.
ಹೇಳ್ತಾರ ನೋಡೋಣ ಸರ್ಜೋಡಿ ಕಲಾವಂತರ.
ಏ ದೊಡ್ಡವ್ರದಾರ.
ಮೊದಲ ಪೂಜೆ ನಿನ್ ಗಣಪತಿದಾಗೈತೆ ಅಂದ್ರೆ ಮೊದಲ ಪೂಜೆ ನಿನ್ ಗಣಪತಿದಾಗಿಲ್ಲ ಅಲ್ಲಿ.
ಹಾ ಹಾ.
ಮೊದಲ ಪೂಜೆ ನಮ್ಮ ಅವ್ವ ಲಕ್ಷ್ಮೀ ದೇವ್ರದಾಗೈತೆ.
ತಗೊಂಡ ಬಿಡ.
ಹೌದಲ್ಲ?
ಹೌದಾ?
ಒಂದೇ ಪಾಳ್ಯ ದಿನ ತಗೊಳಂಗಿಲ್ಲ ಅವ್ರನ್ನ.
ಹಾ.
ಹೌದಲ್ಲ?
ಈ ಸಂದ ಇನ್ನ ಜೋರಿಲ್ಲ ಅಂದೆ.
ಏನ ಜೋರಿಲ್ಲ. ಮಟ್ಟ ಮಟ್ಟ ಮೊದಲ ಪೂಜೆ ಆದ ನಮ್ಮ ಅವ್ವ ಲಕ್ಷ್ಮೀ ದೇವ್ರ ಪೂಜೆ.
ಹಾ ಹಾ. ಹಾ.
ಕುಳಿತಿರ್ತಕ್ಕಂಥ ದೈವೆಲ್ಲ ವಿಚಾರ ಮಾಡುವಂತ ಮಾತ.
ಹಾ.
ಲಕ್ಷ್ಮೀ ದೇವ್ರ ಪೂಜೆ ಆಗೋ ಟೈಮ್ದಾಗ ಹುಟ್ಟ್ಯಾನ ಗಣಪತಿ.
ಅದಕ್ಕ ಮೊದಲಿಲ್ಲವ.
ಅದಕ್ಕ ಮೊದಲೆಲ್ಲ ಲಕ್ಷ್ಮೀ ದೇವ್ರ ಪೂಜೆ ಆಗುವಂತ ಟೈಮ್ದಾಗ ಗಣಪತಿ ಹುಟ್ಟ್ಯಾನ ಅಂದ್ರೆ ಗಣಪತಿ ಪೂಜೆ ಮೊದಲಾದಂಗಾತು, ಲಕ್ಷ್ಮೀ ದೇವ್ರ ಪೂಜೆ ಮೊದಲಾದಂಗಾತು?
ದೈವ ವಿಚಾರ ಮಾಡ್ಬೇಕಿನ್ನ.
ಇದನ್ನ ದೈವ ವಿಚಾರ ಮಾಡಿ ಹೇಳ್ತಾರು.
ಹಾ ಹಾ.
ಇನ್ನು ಪ್ರಥಮಕ್ಕೆ ಬಂದ ನಾವೊಂದು ಸ್ತೋತ್ರ ಮಾಡ್ಕೊಂಡಿದ್ದು, ಯಾವ ರೂರು ಅಂತಕ್ಕಂಥ ದೈತ ಇಡೀ ದೇವಾನು ದೇವತೆಗಳೆಲ್ಲ ಕಾಡ್ತಿದ್ದ.
ಹಾ. ಏನ್ ಮಾಡ್ರಿಪ್ಪ? ಹಾ ಹಾ.
ರೂರು ಅಂತಕ್ಕಂಥ ದೈತ ಇಡೀ ದೇವಾನು ದೇವತೆಗಳೆಲ್ಲ ಕಾಡ್ತಿದ್ದ.
ಕಾಡ್ತಿದ್ದ.
ದೇವತೆಗಳೆಲ್ಲ ಓಡಾಡಕ್ ಶುರು ಮಾಡ್ರ.
ಓಡಾಡಕ್ ಶುರು ಮಾಡ್ರು.
ಇವ್ರ ಅಪ್ಪಗಳು ಯಾರು ಬರ್ಲಿಲ್ಲ ಇಲ್ಲಿ ಕಾಪಾಡಕ.
ಬರ್ಲಿಲ್ಲ ಇವ್ರ ಅಪ್ಪ ಅವ್ರ ಮಣಿಗಿರ.
ಇವ್ರ ಅಪ್ಪಗಳು ಬರ್ಲಿಲ್ಲ.
ಹಾ ಹಾ.
ಎಲ್ಲಾ ದೇವಾನು ದೇವತೆಗಳು ನಮ್ಮ ಅವ್ವನ ತಕ್ಕ ಬರ್ತಾರ.
ಹಾ.
ಬಂದ್ ಏನ್ ಹೇಳ್ತಾರ ಗೊತ್ತೇನ?
ಏನ್ ಹೇಳ್ತಾರ್ರಿಪ್ಪ?
ಯವ್ವ ರೂರು ಅಂತಕ್ಕಂಥ ದೈತ ಬಂದ್ ಇವತ್ತಿನ ದಿನ ನಮ್ಮನ್ನೆಲ್ಲ ಕಾಡತಾನ, ನಮ್ಮೆಲ್ಲ ಬಾಳ ತ್ರಾಸ ಕೊಡತಾನವ.
ಕಾಡತ್ತಾನ. ಹಾ ಹಾ.
ಹೆಂಗಾರ ಮಾಡಿ ಇವತ್ತಿನ ದಿನ ದುಷ್ಟ ದೈತನ ಕೈಯಿಂದ ನಮ್ಮನ್ನ ಕಾಪಾಡು, ಹೆಂಗಾರ ಮಾಡಿ ಇವತ್ತಿನ ದಿನ ನಮಗೆ ಶಾಂತಿ ಒದಗಿಸೋತ ಹೇಳ್ತಾರ.
ಕಾಪಾಡು ನೀನವ.
ಹೌದಲ್ಲ?
ಹಾ ಹಾ.
ಅದಕ್ಕೆ ನಮ್ಮ ಅವ್ವ ಇದಕ್ಕೆ ವಿಚಾರ ಮಾಡ್ತಾಳ, ಹೆಂಗಾರ ಮಾಡಿ ದುಷ್ಟ ದೈತನ ಅವಧಿ ಬಿಡ್ಬೇಕಂತಾಳು.
ಏನ್ ಮಾಡ್ತಾಳ್ರಿಪ್ಪ? ಹಾ
ನೀಲಗಿರಿ ಬೆಟ್ಟಕ್ಕೆ ಹೋಗಿ ತಪಸ್ಸನ್ನು ಕೈಗೊಳ್ತಾಳ.
ಹಾ.
ಶಂಕರಿ ದೇವಿ ತನ್ನ ಜಡೆಯಿಂದ ರೌದ್ರಿ ಶಕ್ತಿ ಅಂತಕ್ಕಂಥ ದೇವಿಯನ್ನು ಹುಟ್ಟಿಸಿ, ಆ ರೌದ್ರಿ ಶಕ್ತಿ ತನ್ನ ಬರೇ ಉಗುರಿನ ತುದಿಲೆ ಕಾಡ್ತಕ್ಕಂಥ ದೈತನನ್ನ ಸಂಹಾರ ಮಾಡಿ ಜಗತ್ತಿಗೆ ಶಾಂತಿ ಕಾಪಾಡ್ಯಾಳ.
ಹುಟ್ಟಿಸಿ ಇವ್ರಿಗೇನು ಮಚ್ಚಿ ಪಚ್ಚಿ ಹತ್ತಂಗಿಲ್ಲ ಉಂಗುರ್ಲನ.
ಹೌದಲ್ಲ?
ಹಾ ಹಾ.
ಸರ್ಜೋಡಿ ಕಲಾವಂತರ ನಮ್ಮ ಹಾಡಿನ ಒಂದು ಸ್ಟೇ ತಂದಿರವ್ರ.
ಏನ್ ತಂದಾರ್ರಿಪ್ಪ ಅದ್ರಾಗ?
ಕಾಡು ಅಂತ ಅವನು ನೀವು ಸಮಾಧಾನ ಮಾಡಿ ಬಿಡ್ಬೇಕಾಗಿತ್ತು, ಅವ್ನು ಕಡಿತೀರಿ ಯಾಕಂತ ಕೇಳ್ತಾರ ಅವ್ರ.
ಹಾ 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 ಹಾ.
ಬಿನ್ಸೋನ ಪುರಾಣದಾಗ ಮಹಾತ್ಮರು ಬರ್ದಿಟ್ಟಾರ, ಹತ್ತು ಮಂದಿ ಒಳ್ಳೇದಾಗುದಿತ್ತಂದ್ರ ಹತ್ತು ಮಂದಿ ಒಳ್ಳೇದಾಗುದಿತ್ತಂದ್ರ ಒಬ್ಬ ಕೆಟ್ಟ ಮನುಷ್ಯನ ಕಡಿದ್ರು ಏನು ಪಾಪ ಇಲ್ಲ ಅಂತ ಬರ್ದಿಟ್ಟಾರ.
ಬರ ಬರುತ್ತೆ. ಏನ್ ಬರ್ದಿಟ್ಟಾರಪ್ಪ? ಹಾ. ಏನ್ ಪಾಪ ಆಗಂಗಿಲ್ಲ, ಅದ ಆಗುದನ್ನ ಇಲ್ಲ.
ಅದ್ಯಾಂಗ ಪಾಪ ಆಕೈತೆ? ಅದು ಆದ್ರ ಸಾಕಾಗಿರ್ತೈತಿ ಮೊದಲ.
ಹಾ ಹಾ ಹಾ.
ಅದಕ್ಕ ನಾವು ಹಾಡಿರ್ತಕ್ಕಂಥ ವಿಷಯ ಹೆಂಗಪ್ಪ ಅಂತ ಕೇಳಿದ್ರೆ ಎರಡನೇ ಸಂದಿಗೆ
ಅದಕ್ಕ ಮಚ್ಚಿ ಯೂಸ್ ಮಾಡಿಲ್ಲ ಅವ್ರ.
ಎರಡನೇ ಸಂದಿಗೆ ನಾವು ಹಾಡಿರ್ತಕ್ಕಂಥ ವಿಷಯ ಹೆಂಗತಿ ಗೊತ್ತೈತೇನ?
ಹೆಂಗ್ರಿಪ್ಪ?
ಒಟ್ಟ ಮಟ್ಟ ಮೊದಲು ಏನೇನು ಇಲ್ದಂತ ಟೈಮ್ದೊಳಗ
ಏನೇನು ಇಲ್ದಂತ ಟೈಮ್ದಾಗ
ಆದಿ ಒಳಗ ನಾವು ನಾರಾಯಣ ಶಕ್ತಿ ಇದ್ದಳು.
ಇದ್ರು
ಆಕಿದಿಂದನ ಸೃಷ್ಟಿ ಸ್ಥಿತಿ ಲಯಗಳೆಲ್ಲ ನಡೆದು.
ನಡೆದು.
ಸೃಷ್ಟಿ ಅಂದ್ರೆ ಏನ? ಹುಟ್ಟಿಸೋದ.
ಹಾ.
ಸ್ಥಿತಿ ಅಂದ್ರೆ ಏನ? ಕಾಯುದ.
ಕಾಯೋದ.
ಲಯ ಅಂದ್ರೆ ಸಂಹಾರ ಮಾಡುದ.
ಹಾ.
ಏನೇನು ಇಲ್ದಂತ ಟೈಮ್ದಾಗ ಈ ಮೂರು ಕೆಲಸ ನಮ್ಮ ಅವ್ವ ಮಾಡ್ಯಾಳು.
ಹಾ.
ಸರ್ಜೋಡಿ ಕಲಾವಂತರಾಗಿರ್ತಕ್ಕಂಥವ್ರು ಇದಕ್ಕೇನು ಮಾತಾಡ್ತಾರೆ ಏನು ಬಿಡ್ತಾರೆ ನೋಡ್ಕೊಂಡ ಒಂದೇ ಪಾಳ್ಯಕ್ಕೆ ಬಹಳ ಮಾತಾಡೋದು ಬೇಡ,
ನೋಡ್ಕೊಂಡ್ ಮುಂದಿನ ಸಲ ಎರಡನೇದಕ್ಕೆ ನೋಡು. ಎರಡನೇದ
ಮುಂದಿನ ಸಲ ಮಾತಾಡೋಣ.
ವರ್ಷ ಅನ್ನಂಗಲ್ಲ ಪಾಪ ಅವ್ರಿಗೆ.
ಹಲೋ.